ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂಥ ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಈ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಪದ್ಯವನ್ನು ರಚಿಸಿದವರು ರಾಷ್ಟ್ರಕವಿ ಕುವೆಂಪುರವರು. ಕೃತಿಕಾರರ ಪರಿಚಯ. ಕುವೆಂಪು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ನವೆಂಬರ್ ಹನ್ನೊಂದರವರೆಗೂ ಬದುಕಿದಂಥ ಬಾಳಿದಂಥ ಮಹಾನ್ ಕವಿಯವರು. ಕನ್ನಡದಲ್ಲಿ ಬರೆದ ರಾಷ್ಟ್ರಕವಿ. ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಅಲ್ಲೇ ಪ್ರಾಧ್ಯಾಪಕರಾಗಿ ಕುಲಪತಿಗಳಾಗಿ ಕೆಲಸ ಮಾಡಿದರು. ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ ಮುಂತಾದ ಹಲವು ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಕುವೆಂಪು ಅವರು ತಾವು ಬರೆದ shreeramayanadarshanam ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. kolalu ಇವರ ಮೊದಲ ಕವನ ಸಂಕಲನ. ಅನಂತರ ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿವಂಶ, pakshikashi, shodasi, ಅನಿಕೇತನ ಮುಂತಾದ ಹಲವು ಕವನ ಸಂಕಲನಗಳನ್ನು ಪ್ರಕಟಿಸಿದರು. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಇವರ ಎರಡು ಬೃಹತ್ ಕಾದಂಬರಿಗಳು. ಶ್ರೀಯುತರಿಗೆ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, padmabhishana, ಪದ್ಮವಿಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ಸಂದಿವೆ. ಇವರು ಕನ್ನಡದ ಎರಡನೇ ರಾಷ್ಟ್ರಕವಿಗಳು. ಮೊದಲನೆಯವರು ಮಂಜೇಶ್ವರ ಗೋವಿಂದ ಪೈಗಳು, ಮೂರನೆಯವರು ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು. ಪ್ರಸ್ತುತ ಕಾವ್ಯಭಾಗವನ್ನು ಕುವೆಂಪು ಅವರ ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಆರಿಸಿದ ಭಾಗ ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ. ಹದಿಮೂರು ಬೊಮ್ಮನಹಳ್ಳಿ ಕಿಂದರಿಜೋಗಿ ಪಾಠ ಪ್ರವೇಶ ಅಂದರೆ ಪದ್ಯ ಪ್ರವೇಶಕ್ಕೆ ಬರೋಣ. ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳು ನಾಯಿಗಳನ್ನೇ ಬಡಿದವು, ಬೆಕ್ಕುಗಳನ್ನು ಕಡಿದವು. ಊರಿನ ಎಲ್ಲರಿಗೂ ಮಹಾ ಉಪದ್ರವಕಾರಿಯಾಗಿ ಪರಿಣಮಿಸಿದವು. ಉಪದ್ರವಕಾರಿ ಅಂದರೆ ಕೆಟ್ಟದ್ದು ಮಾಡುವಂಥವ್ರು, ಕಿರುಕುಳವನ್ನು ಕೊಡುವಂಥವ್ರು ಆಗಿ ಪರಿಣಮಿಸ್ತವೆ. ಅವನ್ನು ಹೇಗಾದರೂ ಪರಿಹರಿಸಿ ಊರಿನಲ್ಲಿ ಶಾಂತಿ ನೆಮ್ಮದಿ ತರಬೇಕೆಂದು ಊರವರೆಲ್ಲರೂ ಗೌಡನನ್ನು ಕೇಳಿಕೊಂಡರು. ಗೌಡನು ಊರಿನಲ್ಲಿ ಯಾರು ಈ ಇಲಿಗಳ ಉಪದ್ರವವನ್ನು ಪೂರ್ಣವಾಗಿ ಪರಿಹರಿಸುತ್ತಾನೋ ಅವನಿಗೆ ಆರು ಸಾವಿರ ನಾಣ್ಯಗಳನ್ನು ಕೊಡುವೆ, ಆರು ಸಾವಿರ ನಾಣ್ಯಗಳನ್ನು ಕೊಡುವೆ ಎಂದು ಘೋಷಿಸಿದನು. ಆಗ ಬಂದವನೇ ಕಿಂದರಿಜೋಗಿ. ಇಲಿಗಳ ಕಾಟದಿಂದ ಊರಿಗೆ ಮುಕ್ತಿ ಕೊಡಲು ಅವನೇನು ಮಾಡಿದ ಗೊತ್ತೇ?
ಮರು ಮಾತನಾಡದೆ kindarijogi ಕಟ್ಟೆಯನಿಳಿದನು ಬೀದಿಗೆ ಹೋಗಿ, ಗಡ್ಡವ ನೀವುತ ಸುತ್ತಲೂ ನೋಡಿ, ಮಂತ್ರವ ಬಾಯಲಿ ಮಣಮಣ ಹಾಡಿ, kindari ಬಾರಿಸತೊಡಗಿದನು ಜಗವನೆ ಮೋಹಿಸಿ ತಾನಾದ. ಮರು ಮಾತನಾಡದೆ kindarijogi ಕಟ್ಟೆಯನಿಳಿದನು ಬೀದಿಗೆ ಹೋಗಿ, ಗಡ್ಡವ ನೀವುತ ಸುತ್ತಲೂ ನೋಡಿ, ಮಂತ್ರವ ಬಾಯಲಿ ಮಣಮಣ ಹಾಡಿ, kindari ಬಾರಿಸತೊಡಗಿದನು ಜಗವನೆ ಮೋಹಿಸಿ ತಾನಾದ. ಇದರರ್ಥ, ಮರು ಮಾತನಾಡದೆ ಅಲ್ಲಿ kindarijogi ಬಂದ ಗೌಡ ಒಂದು ಆರು ಸಾವಿರ ನಾಣ್ಯಗಳನ್ನು ಕೊಡುವೆ ಅಂತ ಡಂಗೂರವನ್ನ ಬಾರಿಸಿದಾಗ ಊರಿನಲ್ಲೆಲ್ಲ ಬೊಮ್ಮನಹಳ್ಳಿಯಲ್ಲಿ ಅಲ್ಲಿ ಬಂದವನೇ kindarijogi. ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇಲಿಗಳ ಕಾಟದಿಂದ ಮುಕ್ತಿ ಕೊಡಲು ಅವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಮರು ಮಾತನಾಡದೆ kindarijogi. ಈ ಜೋಗಿ ಅಂದ್ರೆ ನೋಡಿ, ಜೋಗಿಗಳು ನೋಡಿದ್ರೆ kindarijogi ಅಂದ್ರೆ kindari ಅಂದ್ರೆ ಒಂದು ಬಗೆಯ ತಂತಿ ವಾದ್ಯ. ಇಲ್ಲಿ ಜೋಗಿ, ಜೋಗಿ ಅಂದ್ರೆ ಗೋಸಾವಿ, ಅಲೆಯುವ ಬೈರಾಗಿ ಅಂತ ಕರೀತಾರೆ, ಸನ್ಯಾಸಿ ಅಂತಾರಲ್ಲ ನೋಡಿ, ಗೋಸಾವಿ ಅಲೆಯುವ ಒಂದು ಬೈರಾಗಿ ಅಂತ ಇವನ್ ಕರಿತೀವಿ. kindari ಅಂದ್ರೆ ಒಂದು ಬಗೆಯ ತಂತಿ ವಾದ್ಯ, ತಂತಿ ವಾದ್ಯ. ಅವನು ಮರು ಏನು ಮಾತಾಡ್ತಾ ಇಲ್ಲ, ಆ ಕಿನ್ನರಿಯನ್ನ ಕಿನ್ನರಿಯನ್ನ ನುಡಿಸುತ್ತಾ, ಕಿನ್ನರಿ ನೋಡಿ ಅವನು ನುಡಿಸ್ತಾ ಇದ್ದಾನೆ, ಇಲ್ಲಿ ನುಡಿಸ್ತಾ ಇದ್ದಾನೆ ನೋಡಿ ಜೋಗಿ, ನೋಡಿ ಇವನೇ ಜೋಗಿ ಕಿನ್ನರಿಯನ್ನ ಬಾರಿಸ್ತಾ ಇದ್ದಾನೆ. ಇಲಿಗಳು ಹಿಂಡಿಂಡಾಗಿ ಬರ್ತಿದೆ, ಮುಂದೆ ಅದನ್ನು ತಿಳ್ಕೊಳ್ಳೋಣ. ಈಗ ಮರು ಮಾತನಾಡದೆ ಆ kindarijogi ಯಾವುದೇ ಮಾತನಾಡದೆ kindarijogi ಕಟ್ಟೆ ಏನು ಹೇಳಿದನು. ಅಲ್ಲಿ ಊರಿನ ಹತ್ರ ಒಂದು ಕಟ್ಟೆ ಇತ್ತು. ಕಟ್ಟೆ ಅಂದ್ರೆ ಚಿಕ್ಕದಾದ ನೀರಿರುವಂತ ಒಂದು ಹೊಂಡದ ಥರ ಇರ್ತದೆ. ಆ ಕಟ್ಟೆಯನ್ನು ಇಳಿದು ಬೀದಿಗೆ ಹೋಗ್ತಾನೆ. ಗಡ್ಡ, ಅವ್ನು ಗಡ್ಡ ಬಿಟ್ಟಿದ್ನಲ್ಲ, ಬೈರಾಗಿ ಆಗಿದ್ನಲ್ಲ ಸನ್ಯಾಸಿ ತರ, ಅವ್ನು ಗಡ್ಡ ಬಿಟ್ಟಿದ್ನಲ್ಲ ಮೊದಲೇ ಬೈರಾಗಿ ಸನ್ಯಾಸಿ. ನೀವುತ ಸುತ್ತಲೂ ನೋಡ್ತಾನೆ, ಮಂತ್ರವ ಬಾಯಲ್ಲಿ ಮಣಮಣಾಡಿ. ಅವನು ಯಾವ ಒಂದು ಮಂತ್ರನ ಕಲ್ತ್ಕೊಂಡಿರ್ತಾನೆ, ಇಲಿಗಳು ಹಿಂಬಾಲಿಸೋದಕ್ಕೆ ಒಂದು ಮಂತ್ರನ ಬಾಯಲ್ಲಿ ಆಡ್ತಾ ಇದ್ದಾನೆ ಮಣ ಮಣ. ಇದು ಅನುಕರಣಾವ್ಯಯ ಆಗ್ತದೆ ವ್ಯಾಕರಣಾಂಶದಲ್ಲಿ. ಆಡಿ ಅನುಕರಣಾವ್ಯಯ. kindari ಬಾರಿಸತೊಡಗಿದನು. ಆ ತಂತಿ ವಾದ್ಯವನ್ನ ಕಿಂದರಿಯನ್ನ ಬಾಗಿಸ್ ಬಾರಿಸ್ತಾ ಇದ್ದಾನೆ, ತಂತಿ ವಾದ್ಯವನ್ನ ಬಾರಿಸ್ತಾ ಇದ್ದಾನೆ, ಕಿಂದರಿಯನ್ನ ನುಡಿಸ್ತಾ ಇದ್ದಾನೆ. ಜಗವನ್ನೇ ಮೋಹಿಸಿತ ನಾದ. ಆ ನಾದ ಅನ್ನೋದು ಇಡೀ ಪ್ರಪಂಚ, ಜಗ, ಜಗತ್ತು, ಪ್ರಪಂಚ ಪ್ರಪಂಚವನ್ನೇ ಮೋಹಿಸಿತು, ಮೋಡಿ ಮಾಡ್ತು ಆ ನಾದ. ಆ ನಾದ ಯಾವುದರ ನಾದ ಅಂದರೆ ಕಿಂದರಿಯ ಇಂದ ಬಂದಂಥ ಸ್ವರ ಮಾಧುರ್ಯ ನಾದ ಜಗತ್ತನ್ನೇ ಮೋಹಿಸ್ತಿದೆ. ಮುಂದೆ ಏನಾಗುತ್ತೆ ನೋಡೋಣ. ಏನಿದು ಏನಿದು ಗಜಿಬಿಜಿಯಲ್ಲಿ ಊರನೆ ಮುಳುಗಿಪ ನಾದವಿದೆಲ್ಲಿ, ಇಲಿಗಳು ಇಲಿಗಳು ಇಲಿಗಳ ಹಿಂಡು ಬಳಬಳ ಬಂದವು ಇಲಿಗಳ ದಂಡು, ಅನ್ನದ ಮಡಕೆಯ ನಗಲಿದವು, ಟೋಪಿಯ ಗೂಡನ್ನು ತ್ಯಜಿಸಿದವು, ಬಂದವು ಅಂಗಿಯ ಜೇಬನ್ನು ಬಿಟ್ಟು, ಮಕ್ಕಳ ಕಾಲಿನ ಚೀಲವ ಬಿಟ್ಟು, ಹಾರುತ ಬಂದವು ಓಡುತ್ತ ಬಂದವು, ನೆಗೆಯುತ್ತ ಬಂದವು ಕುಣಿಯುತ್ತ ಬಂದವು, ಜೋಗಿಯು ಬಾರಿಸಿ ಕಿಂದರಿಯ. ಇನ್ನೊಂದ್ಸಲ, ಏನಿದು ಏನಿದು ಗಜಿಬಿಜಿಯಲ್ಲಿ ಊರನೆ ಮುಳುಗಿಪ ನಾದವಿದೆಲ್ಲಿ, ಇಲಿಗಳು ಇಲಿಗಳು ಇಲಿಗಳ ಹಿಂಡು ಬಳಬಳ ಬಂದವು ಇಲಿಗಳ ದಂಡು, ಅನ್ನದ ಮಡಕೆಯ ನಗಲಿದವು, ಟೋಪಿಯ ಗೂಡನ್ನು ತ್ಯಜಿಸಿದವು, ಬಂದವು ಅಂಗಿಯ ಜೇಬನ್ನು ಬಿಟ್ಟು, ಮಕ್ಕಳ ಕಾಲಿನ ಚೀಲವ ಬಿಟ್ಟು, ಹಾರುತ ಬಂದವು ಓಡುತ್ತ ಬಂದವು, ನೆಗೆಯುತ್ತ ಬಂದವು ಕುಣಿಯುತ್ತ ಬಂದವು, ಜೋಗಿಯು ಬಾರಿಸಿ ಕಿಂದರಿಯೋ. ನೋಡಿ ಏನಿದು, ಆ ಜಗತ್ತನ್ನೇ ಮೋಹಿಸ್ತಲ್ಲ ಕಿಂದರಿಯನ್ನು ನುಡಿಸಿದ್ನಲ್ಲ ಜೋಗಿ, kindari ಜೋಗಿ, ಅವನು ಏನಿದು ಏನಿದು ಗಜಿಬಿಜಿ, ಇಷ್ಟೊಂದು ಒಂದು ಗಜಿಬಿಜಿ ಆಗಿದೆಯಲ್ಲ ಎಲ್ಲಿ ಊರನ್ನೇ ನೋಡಿ, ಆ ಊರನ್ನೇ ಆ ಬೊಮ್ಮನ ಹಳ್ಳಿಯನ್ನೇ ಮುಳುಗಿಸಿದೆ ಆ ನಾದ. ಆ ಕಿಂದರಿಯಲ್ಲಿ ಬಂದಂತಹ ಸ್ವರ ಮಾಧುರ್ಯ, ಜೋಗಿಯ ನುಡಿಸಿದ ಕಿಂದರಿಯಲ್ಲಿ ಬಂದಂತಹ ನಾದದಿಂದ ಊರನ್ನೇ ಮುಳುಗಿಸ್ತಾ ಇದೆ. ಇಲಿಗಳಾಗಿ ಏನ್ ಮಾಡಿದ್ವಪ್ಪ ಅಂದ್ರೆ ಇಲಿಗಳು ಇಲಿಗಳು ಇಲಿಗಳ ಹಿಂಡು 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 ಅಂದ್ರೆ ಗುಂಪು, ಗ್ರೂಪ್ ಅಂತಾರಲ್ಲ ಅದು, ಇಲಿಗಳ ಈ ಗುಂಪು ಹಿಂಡು ಹಿಂಡಾಗಿ ಬಳ ಬಳ ಬಂದವು, ಬಳ ಬಳ ಇದು ಸಹ ಅನುಕರಣವೇ ಆಗ್ತದೆ. ಬಂದವು ಇಲಿಗಳ ದಂಡು, ಇಲಿಗಳ ದಂಡು ದಂಡು ದಂಡಾಗಿ ಗುಂಪು ಗುಂಪಾಗಿ ಬಂದು ಅಲ್ಲಿ ಇಲಿಗಳು ಯಾವ ಎಲ್ಲೆಲ್ಲಿದ್ವಪ್ಪ ಅಂದ್ರೆ ಅನ್ನದ ಮಡಕೆಯಲ್ಲಿದ್ವು ಅಂತ ನೋಡಿ. ಅನ್ನದ ಮಡಕೆಯನ್ನು ಅಗಲಿದವು, ಅನ್ನದ ಮಡಕೆಯನ್ನು ಸಹ ಅಗಲಿದವು ಅಂದ್ರೆ ಬಿಟ್ಟು ಬಂದವು. ಟೋಪಿಯ ಗೂಡನ್ನು ತ್ಯಜಿಸಿದವು, ಟೋಪಿ ಇಟ್ಟಂತ ಗೂಡುಗಳನ್ನು ಸಹ ಬಿಟ್ಟು ಬರ್ತವೆ, ತ್ಯಜಿಸಂದ್ರೆ ಬಿಡುವುದು. ಬಂದವು ಅಂಗಿಯ ಜೇಬನ್ನು ಬಿಟ್ಟು, ಅಂಗಿಯ ಜೇಬ್ನಲ್ಲಿ ಇದ್ವಲ್ಲ ಇಲಿಗಳು ಅವೆಲ್ಲ ಬಿಟ್ಟು ಬರ್ತಾವಂತೆ. ಕವಿ kuvempu ಹೆಂಗೆ ಹೇಳಿದಾರೆ ನೋಡಿ ಈ ಪದ್ಯದಲ್ಲಿ, ಮಕ್ಕಳ ಕಾಲಿನ ಚೀಲವ ಬಿಟ್ಟು, ಮಕ್ಕಳ ಕಾಲಿನಲ್ಲಿ ಚೀಲ, ಕಾಲ್ ಚೀಲ ಅಂತಾರಲ್ಲ ಸಾಕ್ಸ್, ಅದನ್ನು ಸಹ ಬಿಟ್ಟು ಬರ್ತಾವಂತೆ. ಹಾರುತ್ತ ಬಂದವು, ಎಲ್ಲ ಹಾರ್ತಾ ನೆಗೀತಾ ಓಡ್ತಾ ಓಡ್ತಾ ಬಂದವು, ನೆಗೀತಾ ಬಂದವು, ಕುಣಿಯುತ್ತಾ ಡ್ಯಾನ್ಸ್ ಮಾಡ್ತಾ ಬರ್ತವೆ. ಹಂಗ್ ಯಾಕೆ ಬಂದ್ವಪ್ಪ ಅಂದ್ರೆ ಜೋಗಿಯು ಬಾರಿಸಿ ಕಿಂದರಿಯ, ಜೋಗಿ ಬಾರಿಸಿದಂತ kindari ರಾಗಕ್ಕೆ, ನಾದಕ್ಕೆ, ಸ್ವರ ಮಾಧುರ್ಯಕ್ಕೆ ಕಿಂದರಿಯಿಂದ ಬಂದಂಥ ಒಂದು ಹಾಡಿಗೆ, ಅವನು ಬಾರಿಸಿದಂಥ ಹಾಡಿಗೆ ಇಲಿಗಳೆಲ್ಲ ಹೇಗೆ ಬಂದವಪ್ಪ ಅಂತ, ಇಲಿಗಳ ದಂಡು ಅನ್ನದ ಮಡಿಕೆ ನಗಲ್ತವೆ, ಟೋಪಿ ಗೂಡನ್ನು ತ್ಯಜಿಸ್ತವೆ, ಅಂಗಿಯ ಜೇಬನ್ನು ಬಿಟ್ಟು ಬರ್ತವೆ, ಮಕ್ಕಳಿನ ಕಾಲಿನ ಚೀಲವನ್ನು ಬಿಡ್ತವೆ, ಹಾರ್ತಾ ಓಡ್ತಾ ನೆಗೆಯುತ್ತಾ ಕುಣಿಯುತ್ತಾ ಬರ್ತಾ ಇದ್ದಾವೆ ಇಲಿಗಳು. ಯಾಕಪ್ಪ ಅಂದರೆ ಜೋಗಿ ಬಾರಿಸಿದಂಥ ಕಿಂದರಿಯಿಂದ. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸುಂಡಿಲಿ ಹಣ್ಣಿಲಿ ತಮ್ಮಿಲಿ ಹವ್ವಿಲಿ ಹಪ್ಪಿಲಿ ಮಾವಿಲಿ ಬಾವಿಲಿ ಅಕ್ಕಿಲಿ ತಂಗಿಲಿ ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ ಎಲ್ಲ ಬಂದವು ಓಡೋಡಿ ಜೋಗಿಯು ಬಾರಿಸಿ ಕಿಂದರಿಯ. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸಣ್ ಸುಂಡಿಲಿ ಹಣ್ಣಿಲಿ ತಮ್ಮಿಲಿ ಅವ್ವಿಲಿ ಹಪ್ಪಿಲಿ ಮಾವಿಲಿ ಬಾವಿಲಿ ಹಕ್ಕಿಲಿ ತಂಗಿಲಿ ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ ಎಲ್ಲ ಬಂದವು ಓಡೋಡಿ ಜೋಗಿಯು ಬಾರಿಸಿ ಕಿಂದರಿಯ. ನೋಡಿ ಎಂತೆಂಥ ಇಲಿಗಳು, ಇಲಿಗಳ ವಿಧಗಳನ್ನು ಇಲ್ಲಿ kuvempu ಹೇಳ್ತಾ ಇದ್ದಾರೆ. ಸಣ್ಣ ಇಲಿ, ಸಣ್ಣ ಇಲಿ ಅಂದ್ರೆ ಸಣ್ಣ ಇಲಿ, ದೊಡ್ಡ ಇಲಿ ಅಂದ್ರೆ ದೊಡ್ಡ ಇಲಿ, ಮೂಗಿಲಿ, ಮೂಗಿನ ಮೂಗಿನಲ್ಲಿ ಚೂಪಾಗಿರುವಂಥ ಇಲಿಗಳು, ಮೂಗಿಲಿಗಳು ಕಡಿದ್ರೆ ಮನುಷ್ಯ ಭಾರಿ ಕಷ್ಟ. ಸುಂಡಿಲಿ, ಇಲಿ ಸುಂಡ ಅಂತಾರಲ್ಲ ಅದು. ಹಣ್ಣಿಲಿ, ಹಣ್ಣಿಲಿ ಹಣ್ಣನ ಇಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ ಮಾವಿನಂತೆ ಇಲಿ, ಬಾವಿಲಿ ಬಾವಿನಂತೆ ಇಲಿ, ಹಕ್ಕಿಲಿ ಹಕ್ಕಿನಂತೆ ಇಲಿ, ತಂಗಿನ ಇಲಿ, ಇಲಿ ಅಂದ್ರೆ ತಂಗಿ ಇಲಿ, ಗಂಡಿಲಿ ಗಂಡಿಲಿ, ಹೆಣ್ಣಿಲಿ, ಮುದುಕಿಯರಿರುವಂಥ ಇಲಿ, ಹುಡುಗಿ ಇಲಿ ಎಲ್ಲ ಬಂದು ಓಡೋಡಿ ಇಲ್ಲಿ ಓಡೋಡಿ ಬರ್ತಾ ಇದ್ದಾವೆ. ಓಡೋಡಿ ಇದು ದ್ವಿರುಕ್ತಿ ಪದ ವ್ಯಾಕರಣ ಅಂಶದಲ್ಲಿ ಇದನ್ನು ಬಿಡಿಸಿದಾಗ ಓಡಿ ಓಡಿ ಆಗ್ತದೆ. ಇದು ಓಡೋಡಿ ದ್ವಿರುಕ್ತಿ ಪದ. ದ್ವಿರುಕ್ತಿ ಪದ ಅಂದರೆ ಒಂದು ಪದವು ಎರಡೆರಡು ಬಾರಿ ಬಂದಿದ್ದು ಅರ್ಥಬದ್ಧವಾಗಿ ಉಚ್ಚಾರಣೆ ಮಾಡುವುದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಜೋಗಿ ಬಾರಿಸಿದಂಥ ಕಿಂದರಿಯ ನಾದಕ್ಕೆ ಈ ಎಲ್ಲ ಇಲಿಗಳು, ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸಂಡಿಲಿ ಹಣ್ಣಿಲಿ ತಮ್ಮಿಲಿ ಅವ್ವಿಲಿ ಅಪ್ಪಿಲಿ ಮಾವಿಲಿ ಬಾವಿಲಿ ಅಕ್ಕಿಲಿ ತಂಗಿಲಿ ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ ಎಲ್ಲ ಬಂದವು ಓಡೋಡಿ. ಯಾವ್ದಕ್ಕಪ್ಪ ಅಂದರೆ ಜೋಗಿ ಬಾರಿಸಿದಂಥ ಕಿಂದರಿಯ ನಾದಕ್ಕೆ. ಬಂದವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿ ಇಲಿಗಳು, ಬೆಳ್ಳಿಲಿ ಕರಿಯಿಲಿ ಗಿರಿಯಿಲಿ ಹೊಲದಿಲಿ, ಕುಂಕುಮ ರಾಗದಿ ಚಂದನ ರಾಗದ ಹಸುರಿನ ಬಣ್ಣದ ಪಚ್ಚೆಯ ವರ್ಣದ ಸಂಜೆಯ ರಾಗದ ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ ನಲಿಯುತ ಸಂತಸದಿ ಜೋಗಿಯು ಬಾರಿಸಿ ಕಿಂದರಿಯ. ಬಂದವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿ ಇಲಿಗಳು, ಬೆಳ್ಳಿಲಿ ಕರಿಯಿಲಿ ಗಿರಿಯಿಲಿ ಹೊಲದಿಲಿ, ಕುಂಕುಮ ರಾಗದ ಚಂದನ ರಾಗದ ಹಸುರಿನ ಬಣ್ಣದ ಪಚ್ಚೆಯ ವರ್ಣದ ಸಂಜೆಯ ರಾಗದ ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ ನಲಿಯುತ ಸಂತಸದಿ ಜೋಗಿಯು ಬಾರಿಸಿ ಕಿಂದರಿಯ.
ನೋಡಿ, ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಇಲಿಗಳೆಲ್ಲ ಬರ್ತಾ ಇದ್ವು. ಯಾವುವು? ನಾನಾ ಬಣ್ಣದ, ನಾನಾ ರೀತಿಯ ಬಣ್ಣದ ಕಲರ್ ಇರುವಂಥ ಇಲಿಗಳು ಬರ್ತಾವಂತ. ಅವುಗಳಲ್ಲಿ ಯಾವ್ಯಾವ ಇಲಿಗಳು ಇಲಿಗಳಪ್ಪ ಅಂದರೆ ಯಾವ ಬಣ್ಣದ ಇಲಿಗಳು ಅಂದರೆ ಕೆಂಪಿನ ಬಣ್ಣದ ಇಲಿಗಳು, ಕೆಂಪಿಲಿ, ಹಳದಿಲಿ, ಹಳದಿಯ ಬಣ್ಣದ ಇಲಿಗಳು, ಬೆಳ್ಳಿಲಿ, ಬಿಳಿಯ ಬಣ್ಣದ ಇಲಿಗಳು, ಕರಿ ಇಲಿ ಅಂದರೆ ಕಪ್ಪು ಬಣ್ಣದ ಇಲಿಗಳು, ಗಿರಿ ಇಲಿ, ಗಿರಿ ಅಂದ್ರೆ ಇಲ್ಲಿ ಬೆಟ್ಟ, ಬೆಟ್ಟದ ತುದಿ ಅಂತಾರಲ್ಲ ಅದಾಗುತ್ತೆ. ಹೊಲದಿಲಿ, ಬೆಟ್ಟದ ತುದಿಯಲ್ಲಿ ಬೆ ಇರುವಂಥ, ಬೆಟ್ಟದಲ್ಲಿರುವಂಥ ಇಲಿಗಳು ಬಂದು ಹೊಲದಿಲಿ, ಹೊಲದಲ್ಲಿ ವಾಸ ಮಾಡಿದಂಥ ಇಲಿಗಳು ಬರ್ತಾ ಇದ್ದಾವೆ. ಕುಂಕುಮ ರಾಗದ, ನೋಡಿ ಇಲ್ಲಿ ಕುಂಕುಮ ರಾಗ, ಕುಂಕುಮ ಅಂದರೆ ಕೆಂಪು ಅಂತ ಆಗುತ್ತೆ, ಕೆಂಪು ಬಣ್ಣ. ಇಲ್ಲಿ ನೋಡಿ ಹೆಂಗ್ ಬಳಸಿದ್ರೆ ಕವಿ, ಕೆಂಪು ಬಣ್ಣ, ಅದು ಕುಂಕುಮ ರಾಗದ ಕೆಂಪು ಬಣ್ಣದ ಚಂದನ ರಾಗದ, ನೋಡಿ ಇಲ್ಲಿ ಚಂದನ ರಾಗದ, ಚಂದನದ ಬಣ್ಣ. ಚಂದನ ಅಂದರೆ ಒಂದ್ ಕಡೆ ಶ್ರೀಗಂಧ ಆಗುತ್ತೆ, ಇಲ್ಲಿ ಪದ್ಯದಲ್ಲಿ ಚಂದನದ ಬಣ್ಣ ಗಾಢ. ಹಣ್ಣಿಲಿ, ಅಣ್ಣನ ಇಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ, ಮಾವಿನಂತೆ ಇಲಿ, ಬಾವಿಲಿ, ಬಾವಿನಂತೆ ಇಲಿ, ಹಕ್ಕಿಲಿ, ಹಕ್ಕನಂತೆ ಇಲಿ, ತಂಗಿನ ಇಲಿ, ಇಲ್ಲಿ ಅಂದರೆ ತಂಗಿ ಇಲಿ, ಗಂಡಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಯರಿರುವಂಥ ಇಲಿ, ಹುಡುಗಿ ಇಲಿ ಎಲ್ಲ ಬಂದು ಓಡೋಡಿ ಇಲ್ಲಿ ಓಡೋಡಿ ಬರ್ತಾ ಇದ್ದಾವೆ. ಓಡೋಡಿ, ಇದು ದ್ವಿರುಕ್ತಿ ಪದ ವ್ಯಾಕರಣ ಅಂಶದಲ್ಲಿ ಇದನ್ನು ಬಿಡಿಸಿದಾಗ ಓಡಿ ಓಡಿ ಆಗ್ತದೆ. ಇದು ಓಡೋಡಿ ದ್ವಿರುಕ್ತಿ ಪದ. ದ್ವಿರುಕ್ತಿ ಪದ ಅಂದರೆ ಒಂದು ಪದವು ಎರಡೆರಡು ಬಾರಿ ಬಂದಿದ್ದು ಅರ್ಥಬದ್ಧವಾಗಿ ಉಚ್ಚಾರಣೆ ಮಾಡುವುದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಜೋಗಿ ಬಾರಿಸಿದಂಥ ಕಿಂದರಿಯ ನಾದಕ್ಕೆ ಈ ಎಲ್ಲ ಇಲಿಗಳು, ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸಂಡಿಲಿ, ಎಣ್ಣಿಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ, ಹುಡುಗಿಲಿ ಎಲ್ಲ ಬಂದವು ಓಡೋಡಿ. ಯಾವ್ದಕ್ಕಪ್ಪ ಅಂದರೆ ಜೋಗಿ ಬಾರಿಸಿದಂಥ ಕಿಂದರಿಯ ನಾದಕ್ಕೆ. ಮುಂದಿನ ಪದ್ಯ. ಬಂದವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದಿ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ ನಲಿಯುತ ಸಂತಸದಿ ಜೋಗಿಯು ಬಾರಿಸಿ ಕಿಂದರಿಯ. ಬಂದವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ ನಲಿಯುತ ಸಂತಸದಿ ಜೋಗಿಯು ಬಾರಿಸಿ ಕಿಂದರಿಯ.
ನೋಡಿ, ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಇಲಿಗಳೆಲ್ಲ ಬರ್ತಾ ಇದ್ವು. ಯಾವುವು? ನಾನಾ ಬಣ್ಣದ, ನಾನಾ ರೀತಿಯ ಬಣ್ಣದ ಕಲರ್ ಇರುವಂಥ ಇಲಿಗಳು ಬರ್ತಾವಂತ. ಅವುಗಳಲ್ಲಿ ಯಾವ್ಯಾವ ಇಲಿಗಳು ಇಲಿಗಳಪ್ಪ ಅಂದರೆ, ಯಾವ ಬಣ್ಣದ ಇಲಿಗಳು ಅಂದರೆ ಕೆಂಪಿನ ಬಣ್ಣದ ಇಲಿಗಳು, ಕೆಂಪಿಲಿ, ಹಳದಿಲಿ, ಹಳದಿಯ ಬಣ್ಣದ ಇಲಿಗಳು, ಬೆಳ್ಳಿಲಿ, ಬಿಳಿಯ ಬಣ್ಣದ ಇಲಿಗಳು, ಕರಿ ಇಲಿ ಅಂದರೆ ಕಪ್ಪು ಬಣ್ಣದ ಇಲಿಗಳು, ಗಿರಿ ಇಲಿ, ಗಿರಿ ಅಂದ್ರೆ ಇಲ್ಲಿ ಬೆಟ್ಟ, ಬೆಟ್ಟದ ತುದಿ ಅಂತಾರಲ್ಲ ಅದಾಗುತ್ತೆ. ಹೊಲದಿಲಿ, ಬೆಟ್ಟದ ತುದಿಯಲ್ಲಿ ಬೆ ಇರುವಂಥ, ಬೆಟ್ಟದಲ್ಲಿರುವಂಥ ಇಲಿಗಳು ಬಂದು ಹೊಲದಿಲಿ, ಹೊಲದಲ್ಲಿ ವಾಸ ಮಾಡಿದಂಥ ಇಲಿಗಳು ಬರ್ತಾ ಇದ್ದಾವೆ. ಕುಂಕುಮ ರಾಗದ, ನೋಡಿ ಇಲ್ಲಿ ಕುಂಕುಮ ರಾಗ, ಕುಂಕುಮ ಅಂದರೆ ಕೆಂಪು ಅಂತ ಆಗುತ್ತೆ, ಕೆಂಪು ಬಣ್ಣ. ಇಲ್ಲಿ ನೋಡಿ ಹೆಂಗ್ ಬಳಸಿದ್ರೆ ಕವಿ, ಕೆಂಪು ಬಣ್ಣ, ಅದು ಕುಂಕುಮ ರಾಗದ ಕೆಂಪು ಬಣ್ಣದ ಚಂದನ ರಾಗದ, ನೋಡಿ ಇಲ್ಲಿ ಚಂದನ ರಾಗದ, ಚಂದನದ ಬಣ್ಣ, ಚಂದನ ಅಂದ್ರೆ ಒಂದ್ ಕಡೆ ಆಗುತ್ತೆ, ಗಾಢ ಗಾಢ ಕೆಂಪು, ಗಾಢ ಕೆಂಪು ಬಣ್ಣ. ಚಂದನ ರಾಗದ ಹಸುರಿನ ಬಣ್ಣದ, ಹಸುರಿನ ಬಣ್ಣದ ಪಚ್ಚೆಯ ವರ್ಣದ, ನೋಡಿ ಇಲ್ಲಿ ಪಚ್ಚೆ, ಪಚ್ಚೆ ಅಂತ ಒಂದು ಪದನ ಬಳಸಿದರೆ ಪಚ್ಚೆ ಅಂದ್ರೆ ಇಲ್ಲಿ ಹಸಿರು ಬಣ್ಣ ಆಗುತ್ತೆ, ಹಸಿರು ಬಣ್ಣದ ಶಿಲೆ, ಶಿಲೆ ಆಗುತ್ತೆ, ಹಸಿರು ಬಣ್ಣದ ಶಿಲೆ. ಸಂಜೆಯ ರಾಗದ, ನೋಡಿ ಸಂಜೆಯ ರಾಗದ gagana, gagana ಅಂದ್ರೆ ಆಕಾಶ, ಆಕಾಶದ ರಾಗದಂತಹ ನಾನಾ ವರ್ಣದ ನಾನಾ ಬಣ್ಣದ ಬಣ್ಣ, ವರ್ಣ ಅಂದ್ರೆ ಬಣ್ಣದ ಇಲಿಗಳು ಬಂದು ಕುಣಿಯುತ್ತಾ ನಲಿಯುತ್ತಾ ಸಂತಸದಿ, ಕುಣಿದಾಡ್ತಾ ನಲಿದಾಡ್ತಾ ಸಂತಸದಿಂದ ಸಂತೋಷದಿಂದ, ಸಂತೋಷದಿಂದ ಆನಂದದಿಂದ ಬರ್ತಾ ಇದ್ದಾವೆ. ಜೋಗಿ ಬಾರಿಸಿದ kindari, ಆಶ್ಚರ್ಯ ಇದೆ, ಸೂಚಕ ಸನ್ನೆ ಇದೆ ನೋಡಿ, ಎಕ್ಸ್ಕ್ಲಾಮೇಟರಿ ಸಿಂಬಲ್. ಜೋಗಿ ಬಾರಿಸಿರುವಂತಹ ಒಂದು kindari ರಾಗಕ್ಕೆ ಇಲ್ಲಿ ನಾನಾ ವರ್ಣದ ಕೆಂಪು, ಹಳದಿ, ಬಿಳಿ, ಕಪ್ಪು, ಗಿರಿ ಇಲ್ಲಿರುವಂಥವು, ಹೊಲದಲ್ಲಿರುವಂಥವು, ಕುಂಕುಮ ರಾಗದ, ಚಂದನ ರಾಗದ, ಹಸಿರು ಬಣ್ಣದ, ಪಚ್ಚೆ ಬಣ್ಣದ, ಸಂಜೆಯ ರಾಗದ, gagana ರಾಗದ, ನಾನಾ ವರ್ಣ ನಾನಾ ಬಣ್ಣದ ಇಲಿಗಳು ಕುಣಿತ ನಲಿತ ಸಂತೋಷದಿಂದ ಜೋಗಿ ಬಾರಿಸಿದ ಕಿಂದರಿಯ ನಾದಕ್ಕೆ ಬರ್ತಾ ಇದ್ದಾವೆ. ನೋಡಿರಿ ಕಾಣಿರಿ ಬರುತಿಹವಿನ್ನು, ಅಟ್ಟದ ಮೇಲಿಂ ಬರುವವು ಕೆಲವು, ಕಣಜದ ಕಡೆಯಿಂ ಬರುವವು ಕೆಲವು, ಓಹೋ ಬಂದವು ಹಿಂಡಿಂಡಾಗಿ, ಕುಂಟಿಲಿ ಕಿವುಡಿಲಿ ಎಳುವಿಲಿ ಮೂಗಿಲಿ ಚೀ ಪೀ ಎನ್ನುತ್ತ ಕೂಗುತ್ತಲೋಡಿ ಗಹಗಹಿಸುತ್ತ ನೆರೆನಲ್ಲಿ ನಲಿದಾಡಿ ಬಂದಿತು ಮೂಸಿಕ ಸಂಕುಲವು ಜೋಗಿಯು ಬಾರಿಸಿ ಕಿಂದರಿಯ.
ನೋಡಿರಿ ಕಾಣಿರಿ ಬರುತಿಹವಿನ್ನು ಅಟ್ಟದ ಮೇಲಿಂ ಬರುವವು ಕೆಲವು, ಕಣಜದ ಕಡೆಯಿಂ ಬರುವವು ಕೆಲವು, ಓಹೋ ಬಂದವು ಇಂಡಿಂಡಾಗಿ. ಆಶ್ಚರ್ಯ ಸೂಚಕ ಚಿಹ್ನೆ ಇದೆ ನೋಡಿ ಇಲ್ಲಿ. ಕುಂಟಿಲಿ ಕಿವುಡಿಲಿ ಎಳವಿಲಿ ಮೂಗಿಲಿ ಛೀ ಫೀ ಎನ್ನುತ್ತ ಕೂಗುತ್ತ ಲೋಡಿ ಗಹಗಹಿಸುತ್ತ ನೆರೆ ನಲಿ ನಲಿದಾಡಿ ಬಂದಿತು ಮೂಸಿಕ ಸಂಕುಲವು ಜೋಗಿಯ ಬಾರಿಸಿ ಕಿಂದರಿಯ. ಇಲ್ಲಿ kuvempu ಹೇಳ್ತಾ ಇದ್ದಾರೆ ಕವಿಗಳು ಇಲಿಗಳ ಬಗ್ಗೆ. ನೋಡಿರಿ ಕಾಣಿರಿ, ಬರ್ತಾವೆ, ಇನ್ನು ಇನ್ನೂ ಬರ್ತಾ ಇದ್ದಾವೆ ಇಲಿಗಳು, ಇನ್ನೂ ಬರ್ತಾ ಇದ್ದಾವೆ. ಅಟ್ಟದ ಮೇಲೆ, ಮನೆಗಳಿಗೆ ಅಟ್ಟ ಮಾಡಿರ್ತಾರಲ್ಲ, ಅಟ್ಟದ ಮೇಲಿನಿಂದ ಉಪ್ಪರಿಗೆ ಮಾಳಿಗೆ ಅಂತ ಅಟ್ಟ ಅಂದ್ರೆ ಮನೆ ಹಳ್ಳಿ ಕಡೆ ಇರುತ್ತೆ. ಇಲ್ಲಿ ಅಟ್ಟ ಅಂದ್ರೆ ಉಪ್ಪರಿಗೆ ಮಾಳಿಗೆ ಅಂತಲೂ ಆಗುತ್ತೆ. ಮಾಳಿಗೆ ಇಂದ ಬರ್ತಾವೆ ಅಟ್ಟ. ಕಣಜದ ಕಡೆಯಿಂದ ಕಣಜ, ಕಣಜ ಅಂದ್ರೆ ಭತ್ತ ಧಾನ್ಯಗಳನ್ನು ಸಂಗ್ರಹಿಸಿಡುವ ಸ್ಥಳ. ಕಣಜ ಅಂದ್ರೆ ಭತ್ತ, ಭತ್ತ ನೋಡಿದಿರಲ್ಲ ನೀವೆಲ್ಲ, ಭತ್ತ ಮತ್ತು ಧಾನ್ಯಗಳನ್ನು ಸಂಗ್ರಹಿಸಿಡುವ ಸ್ಥಳ ಕಣಜಕ್ಕೆ ಆ ರೀತಿ ಕರೀತಾರೆ. ಭತ್ತ ಧಾನ್ಯಗಳನ್ನು ಮುಂದೆ ಹಿಂದೆಲ್ಲ ಇದ್ದು ಕಣಜಗಳು ಸಂಗ್ರಹಿಸಿಡುವ ಸ್ಥಳ ಈ ಕಣಜ ಅಂದ್ರೆ. ಹಳ್ಳಿ ಕಡೆ ಪಣ್ತ ಅಂತ ಕರೀತಾರೆ, ಕಣಜ ಅಂತ ಕರೆಯೋರು. ಓಹೋ ಬಂದವು ಇಂಡಿಂಡಾಗಿ, ಇಂಡು ಇಂಡಾಗಿ ಅಂದ್ರೆ ಗುಂಪು ಗುಂಪಾಗಿ, ಇಂಡು ಅಂದ್ರೆ ಗುಂಪು ಗುಂಪಾಗಿ ಬರ್ತಿದ್ದಾವೆ. ಎಂತ ಎಂತ ಇಲಿಗಳು ಬರ್ತಾ ಇದಾವಪ್ಪ ಅಂದ್ರೆ ಗುಂಪು ಗುಂಪಾಗಿ. ಕುಂಟಿಲಿ, ಕುಂಟುತ್ತಿರುವ ಇಲಿ, ಕಿವುಡಿಲಿ ಮಾ ಕಿವುಡಿಲಿ ಮಾತು ಕೇಳಿಸ್ತಾ ಇರುವಂತಹ ಇಲಿ, ಎಳವಿಲಿ ನಡೆಯಕ್ಕಾಗಲ್ಲ ಎಳವಿರುವಂಥ ಇಲಿ, ಮೂಗಿಲಿ ಮುಗಿಲಿ ಮೂಗಿಲಿಗಳು ಆಗ್ಲೇ ಹೇಳ್ದೆ, ಮೂಗಿಲಿಗಳು ಕಳ ಕಡಿದ್ರೆ ಮೂಗಿನ ಚೂ ಚೂ ಅಂತಿರ್ತವೆ ಅವು. ಚೀ ಪಿ ಎನ್ನುತ್ತಾ ಕೂಗುತ್ತಾ ಕೂಗುತ್ತಲೂ ಓಡಿ ಕೂಗುತ್ತಲೋಡಿ ಕೂಗುತ್ತಲೂ ಓಡಿ ಗಹಗಹಿಸುತ್ತಾ ನೆರೆ, ನೆರೆ ಅಂದರೆ ಅಕ್ಕಪಕ್ಕದವರು ನಲಿ ನಲಿದಾಡಿ ಬಂದಿತು ಬಂದಿತು ಮೂಸಿಕ ಸಂಕುಲವು. ಮೂಸಿಕ ಅಂದರೆ ಇಲಿಗಳ ಸಂಕುಲ, ಇಲಿಗಳ ಗುಂಪು, ಮೂಸಿಕ ಸಂಕುಲ ಎಲ್ಲ ಬರ್ತಾ ಇದೆ. ಮುಂದೆ ಜೋಗಿ ಬಾರಿಸ್ತಿರುವ kindari ಜೋಗಿ ಬಾರಿಸ್ತಿರುವಂಥ kindari ನಾದಕ್ಕೆ ಈ ಇಲಿಗಳೆಲ್ಲ ಬರ್ತಾ ಇದ್ದಾವೆ. ಯಾ ಯಾವ್ಯಾವ ಇಲಿಗಳು ಎಲ್ಲೆಲ್ಲಿಂದ ಬರ್ತಿದ್ವಪ್ಪ ಅಂದರೆ ಅಟ್ಟದ ಮೇಲಿಂದ, ಕಣದ ಕಡೆಯಿಂದ, ಹಿಂಡಿಂಡಾಗಿ ಕುಂಟಿಲಿ ಕಿವುಡಿಲಿ ಎಳೆವಿಲಿ ಮೂಗಿಲಿ ಎಲ್ಲ ಚೀಪಿ ಅಂತ ಕೂಗುತ್ತಾ ಗಹಗಹಿಸ್ತಾ ಅಕ್ಕಪಕ್ಕದವರು ನಲ್ ನಲ್ದಾಡ್ತಾ ಬಂದಿದ್ವು. ಈ ಮೂಸಿಕ ಅಂದರೆ ಇಲಿಗಳ ಗುಂಪು. ಮೂಸಿಕ ಅಂದರೆ ಇಲಿ, ಇಲಿ ಜಾತಿಗೆ ಸೇರಿದ ಒಂದು ಪ್ರಾಣಿ ಅಂತ ಕರಿತೀವಿ. ಈ ಮೂಸಿಕನ ಜೋಗಿ ಬಾರಿಸಿದ kindari ರಾಗಕ್ಕೆ ಬಂದು Bommanahalliya kindarijogi ಹೊರಟನು ತುಂಗ ನದಿಯೆಡೆಗಾಗಿ, ಕಿಂದರಿನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು, kindarijogiಯ ಹಿಂಬಾಲಿಸಿದರು ಜನಗಳು ನೋಡಲು ಕೌತುಕವ. ನೋಡಿ, Bommanahalliya kindarijogi ಹೊರಟನು ತುಂಗ ನದಿಯೆಡೆಗಾಗಿ, ಕಿಂದರಿನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು, kindarijogiಯು ಹಿಂಬಾಲಿಸಿದರು ಜನಗಳು ನೋಡಲು ಕೌತುಕವ. ಆ ಬೊಮ್ಮನಹಳ್ಳಿಯಲ್ಲಿ kindarijogi ಹೊರಟನು. ಎಲ್ಲಿಗೆ ಹೊರಟ? ಅಲ್ಲಿ ತುಂಗಾ ನದಿ, ತುಂಗಾ ನದಿ ಎಡೆ ಅಂದರೆ ಸ್ಥಳ, ಎಡೆ ಎಡೆ ಇಲ್ಲಿ ತುಂಗಾ ನದಿಯ ಪ್ಲಸ್ ಎಡೆ ಗಾಗಿ ಅಂತ ಬಿಡಿಸಿದಾಗ ಎಡೆ ಬರುತ್ತೆ. ಇಲ್ಲಿ ತುಂಗಾ ನದಿಯ ಸ್ಥಳಕ್ಕೆ ಹೊರಟ. ಕಿಂದರಿನಾದ gagana, gagana ಅಂದರೆ ಆಕಾಶ, ಸ್ಕೈ ಅಂತಿರಲ್ಲ ಅದು, ಕ್ಷಿತಿಜ ಅಂತೆಲ್ಲ ಸಹ ಕರೀತಾರೆ. ಆಕಾಶಕ್ಕೇರಿತ್ತು. ಆ ರೀತಿ ನಾದವನ್ನು ನುಡಿಸ್ತಾ ಇದ್ದಾನೆ ಕಿಂದರಿಯನ್ನ ಜೋಗಿ. ಇಲಿಗಳನ್ನೆಲ್ಲ ಮನಮೋಹಿಸಿತು. ನೋಡಿ, ಇಲಿಗಳಿಗೆ ಅವನ ರಾಗ, ಕಿಂದರಿಯ ನಾದದ ರಾಗ ಮನಮೋಹಿಸಿತು. ಆ ರೀತಿ ಮನಸ್ಸಿಗೆ ಮೋಹವನ್ನು ಉಂಟು ಮಾಡ್ತು. kindari ಜೋಗಿ ಹಿಂಬಾಲಿಸಿದರು. ಯಾರು? ಊರಿನ ಜನಗಳು. ಎಲ್ಲಿಯ ಊರಿನ ಜನಗಳಪ್ಪ ಅಂದ್ರೆ ಬೊಮ್ಮನಹಳ್ಳಿಯ ಊರಿನ ಜನಗಳು. ಕೌತುಕ, ಕುತೂಹಲ, ಏನಾಗುತ್ತೆ ಮುಂದೆ ಅಂತೀವಲ್ಲ ಅದು ಕುತೂಹಲ, ಕ್ಯೂರಿಯಾಸಿಟಿ, ಕುತೂಹಲವನ್ನು ನೋಡಲು ಎಲ್ಲ ಬೊಮ್ಮನಹಳ್ಳಿಯ ಜನರು ಜೋಗಿಯನ್ನ ಹಿಂಬಾಲಿಸ್ತಾ ಇದ್ದಾರೆ. ಜೋಗಿಯು ನಡೆದನು, ಇಲಿಗಳ ನಡೆದವು, ಸೇರಿದರೆಲ್ಲರೂ ನದಿಯೆಡೆಯ ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೇ ಮೂಸಿಕ ಗುಂಪೆ, ಉಸಿರಾಡದೆ ನಿಂತರು ಜನರೆಲ್ಲ, ಮುಂದೇನಾಗುವುದೆಂದಲ್ಲಿ divijaru ಕವಿದರು ಗಗನದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ದುಂದುಬಿನಾದವ ಮಾಡಿದರು, ಕಾಣದ ಬೆರಗನು ನೋಡಿದರು. ಜೋಗಿಯು ನಡೆದನು, ಇಲಿಗಳು ನಡೆದವು, ಸೇರಿದರೆಲ್ಲರೂ ನದಿಯೆಡೆಯ ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಮೂಸಿಕ ಗುಂಪೆ, ಉಸಿರಾಡದೆ ನಿಂತರು ಜನರೆಲ್ಲ, ಮುಂದೇನಾಗುವುದು ಎಂದಲ್ಲಿ divijaru ಕವಿದರು ಗಗನದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ದುಂದುಬಿನಾದವ ಮಾಡಿದರು, ಕಾಣದ ಬೆರಗನು ನೋಡಿದರು. ಈಗ ಜೋಗಿ ಏನ್ ಮಾಡ್ತಾ ಇದ್ದಾನಪ್ಪ ಅಂತ kuvempu ಹೇಳ್ತಾ ಇದ್ದಾರೆ ಕವಿಗಳು. ಜೋಗಿ ನಡೀತಾ ಇದ್ದಾನೆ, ಇಲಿಗಳು ಸಹ ಹಿಂಬಾಲಿಸ್ತಿದ್ದಾವೆ. ಸೇರಿದರು ಎಲ್ಲರೂ ಸಹ ನದಿ ಎಡೆಗೆಯಲ್ಲಿ ತುಂಗಾ ನದಿಯ ತೀರದ ಸ್ಥಳಕ್ಕೆ ಎಲ್ಲ ಜನರು ಸೇರ್ತಾರೆ. ಅವರ ಜೊತೆಗೆ ಇಲಿಗಳು ಬಂದು ಹೊಳೆಯ ಮರಳಿನ ಗುಡ್ಡೆಯ ತುಂಬ, ಹೊಳೆ ಇತ್ತಲ್ಲ ತುಂಗಾ ನದಿ ಹೊಳೆ, ಆ ಮರಳಿನ ಗುಡ್ಡೆಯ ತುಂಬ ನೋಡಿದರೆ ಎಲ್ಲೆಲ್ಲಿಯೂ ಸಹ ಮೂಸಿಕ, ಮೂಸಿಕ ಅಂದ್ರೆ ಇಲಿಗಳ ಗುಂಪು, ಇಲಿಗಳ ಗುಂಪು ಕಾಣ್ತಾ ಇದೆ. ಉಸಿರಾಡದೆ ನಿಂತರು ಜನರೆಲ್ಲ, ಜನರಿಗೆಲ್ಲ ಇದೇನಪ್ಪ ಇಷ್ಟೊಂದು ಇಲಿಗಳ ಗುಂಪು ಅಂತ ಹೇಳಿ ಉಸಿರಾಡಕ್ಕೂ ಆಗ್ತಿಲ್ಲ, ಆ ರೀತಿ ನಿಂತ್ಕೊಂಡಿದ್ದಾರೆ. ಕವಿ ವರ್ಣನೆ ಮಾಡ್ತಾ ಇದ್ದಾರೆ. ಮುಂದೇನಾಗುವುದು ಎಂದಲ್ಲಿ, ಮುಂದಲ್ಲಿ ಏನಾಗುತ್ತೆ ಅಲ್ಲಿ ಅಂತ ನೋಡ್ತಾ ಇದ್ದಾರೆ. divijaru ಅಂದ್ರೆ ದೇವತೆಗಳು, divijaru ಅಂದರೆ ದೇವತೆಗಳು, ದೇವತೆ ದೇವತೆಗಳು ಕವಿದರು ಸೇರಿದ್ರಲ್ಲಿ ಗಗನದಲ್ಲಿ ಆಕಾಶದಲ್ಲಿ ನೋಡ್ತಾ ಇದ್ದಾರೆ ದೇವತೆಗಳು ಸಹ, ಸ್ವರ್ಗದಲ್ಲಿ ಹುಟ್ಟಿದಂತಹ ದೇವತೆಗಳು ಸಹ ನೋಡ್ತಾ ಇದ್ದಾರೆ. ಹೂಮಳೆ ಕರೀತಾರೆ, ಅಲ್ಲಿಂದಲೇ ಹೂಮಳೆ ಪುಷ್ಪವೃಷ್ಟಿಯನ್ನ ಹೀಗೆ ಕರೀತಾರೆ. ಜೋಗಿ ಮೇಲೆ ಹಾಕ್ತಾ ಇದ್ದಾರೆ, ಹರುಷದಲ್ಲಿ ಸಂತೋಷದಲ್ಲಿ ಹಾಕ್ತಾ ಇದ್ದಾರೆ. ದುಂದುಬಿ ನಾದವ ಮಾಡಿದರು. ನೋಡಿ, ಕಹಳೆ, ದುಂದುಬಿ ಅಂದ್ರೆ ಕಹಳೆ, ಕಹಳೆ ಅಂತ ಅರ್ಥ. ದುಂದುಬಿ ಕಹಳೆ ನಾದವ ಮಾಡಿದರು. ಕಾಣದ ಬೆರಗನು ನೋಡಿದರು. ಬೆರಗು ಅಂದ್ರೆ ಆಶ್ಚರ್ಯ, ಅಚ್ಚರಿ, ಸರ್ಪ್ರೈಸ್ ಅಂತೀವಲ್ಲ ಅದು. ಆಶ್ಚರ್ಯವನ್ನು ನೋಡ್ತಿದ್ದಾರೆ. ಯಾರಪ್ಪ ಅಂದ್ರೆ ದೇವತೆಗಳು ಆಕಾಶದಲ್ಲಿ ದುಂದಿ ಕಹಳೆ ನಾದವನ್ನು ಮಾಡ್ತಾ ಪುಷ್ಪವೃಷ್ಟಿಯನ್ನು ಹಾಕ್ತಾ ಈ ಆಶ್ಚರ್ಯವನ್ನು ನೋಡ್ತಾ ನಿಂತಿದ್ದಾರೆ ಅಂತ ಹೇಳಿ ಕವಿ ಕುವೆಂಪುರವರು ವರ್ಣಿಸ್ತಾ ಇದ್ದಾರೆ. ಸುತ್ತಲೂ ನೋಡಿದ kindarijogi ನಡೆದನು ಹೊಳೆಯ ನೀರಿನ ಮೇಲೆ, ಸೇರಿದ ಜನರೆಲ್ಲರೂ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ, ಜಯ ಜಯ ಜೋಗಿ ಎಂದರು ಕೂಗಿ, ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು, ಬುಳುಬುಳು ನೀರೊಳು ಮುಳುಗಿದವೆಲ್ಲ ಎಣವಾಗಲ್ಲಿಯೇ ತೇಲಿದವು. ಸುತ್ತಲೂ ನೋಡಿದ kindarijogi ನಡೆದನು ಹೊಳೆಯ ನೀರಿನ ಮೇಲೆ, ಸೇರಿದ ಜನರೆಲ್ಲರೂ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ, ಜಯ ಜಯ ಜೋಗಿ ಎಂದರು ಕೂಗಿ, ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು, ಬುಳುಬುಳು ನೀರೊಳು ಮುಳುಗಿದವೆಲ್ಲ ಎಣವಾಗಲ್ಲಿಯೇ ತೇಲಿದವು. ಸುತ್ತಲೂ ನೋಡಿದ kindarijogi ನಡೆದನು ಹೊಳೆಯ ನೀರಿನ ಮೇಲೆ, ಸೇರಿದ ಜನರೆಲ್ಲರೂ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ, ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು, ಬುಳುಬುಳು ನೀರೊಳು ಮುಳುಗಿದವು ಎಲ್ಲ ಎಣವಾಗಲ್ಲಿಯೇ ತೇಲಿದವು. ಇಲ್ಲಿ ನೋಡಿ, ಸುತ್ತಲೂ ನೋಡ್ತಾ ಇದ್ದಾನೆ ಈ ಸಮಯದಲ್ಲಿ kindarijogi ನಡೆದನು. ಆ kindarijogi ನಡೀತಾ ಇದ್ದಾನೆ. ಎಲ್ಲಿ? ಹೊಳೆಯ ನೀರಿನ ಮೇಲೆ, ತುಂಗಾ ನದಿಯ ನೀರಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಸೇರಿದಂತ ಜನರೆಲ್ಲ ಬೆರಗಾಗಿ ಆಶ್ಚರ್ಯ ಚಕಿತರಾಗಿ ಅಚ್ಚರಿಯಿಂದ ಜಯ ಜಯ ಜೋಗಿ, ಜಯ ಜಯ ಜೋಗಿ ಎಂದರು ಕೂಗಿ, ಗೋ ಜೋಗಿಗೆ ಜಯವಾಗಲಿ, ಜಯ ಜಯ ಜೋಗಿ, ಜಯ ಜಯ ಜೋಗಿ ಅಂತ ಕೂಗ್ತಾ ಇದ್ದಾರೆ ಅಲ್ಲಿನ ಜನರೆಲ್ಲ. ಇಲಿಗಳಾಗಿ ಏನ್ ಮಾಡ್ತಾ ಇದ್ವಪ್ಪ ಅಂದ್ರೆ ಒಂದರ ಮೇಲೊಂದು, ಒಂದಾದ ನಂತರ ಮೇಲೊಂದು ಹಿಂಬಾಲಿಸಿದವು. ಯಾರನ್ನ? ಜೋಗಿಯನ್ನ ಹಿಂಬಾಲಿಸ್ತಾ ಇದ್ದಾವೆ ಇಲಿಗಳು. ಬುಳು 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 ನೀರುಳು ನೀರುಳಿನಲ್ಲಿ ಮುಳುಗಿದವು, ಮುಳುಗ್ತಾ ಇದ್ದಾವೆ. ಎಲ್ಲ ಮುಳುಗಿ ಉಸಿರಾಡಕ್ಕಾಗದೆ ಎಣವಾಗಲ್ಲಿಯೇ ತೇಲಿದವು, ಎಣವಾಗ್ತಾ ತೇಲ್ತಾ ಇದ್ದಾವೆ. ಅಂದ್ರೆ ಇಲಿಗಳೆಲ್ಲ ಸತ್ತೋದವು ಅಂತ ಇಲ್ಲಿ ಈ kindarijogi ಪದ್ಯದಲ್ಲಿ ನಾವು ತಿಳ್ಕೊಬಹುದು. ಮಕ್ಕಳ ಎಲ್ಲರಿಗೂ ಸಹ ಧನ್ಯವಾದಗಳು.